ಬೀಗರು ಬಂದರು ಜಲ್ಜೋನ ಮನೆಗೆ ಬೆಳಕ ಆಗಿತ್ತ, ಚುಮ ಚುಮ ಬೆಳಕ ಆಗಿತ್ತ. ಬೀಗರ ಸ್ಟೈಲ್ ನೋಡಿ ಅವರ ಚಸ್ಮಾ ನೋಡಿ ಜಲಜವಗ ಶಾಖ ಆಗಿತ್ತ, ಶಾಖ ಆಗಿತ್ತ. ಲೇ ಬಿಡಾಡಿ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಾ, ಹಿಂಗಂದನ ಕಿಸಸೆ ಬಾಳ್ ಜಗಳ ಮಾಡತ್ತಿದ್ರ ನಂಗಾರ?
ಹ್ಮ್, ಒದ್ರಾಡಕತ್ತಿದ್ದುವ, ಏನೇನೋ ಭಾಳ ಜಗಳ ಮಾಡಕತ್ತಿದ್ದು. ನಾನು ಭಾಳ ನಿಂದಿರ್ಲಿಲ್ಲ, ಮನ್ಯಾಗ ಒಂದ್ ನನಗೆ ಅರ್ಜೆಂಟ್ ಇತ್ತಲ್ ಮತ್ತೆ ಹಂಗಾಗಿ ಬಂದ್ಬಿಟ್ನ್ಯಾ. ಪೂರ್ತಿ ನೋಡ್ಲಿಲ್ ಬಿಡ ನಾನು ಜಗಳ.
ಎಕ್ಸ್ಕ್ಯೂಸ್ ಮೀ ಆಂಟೀಸ್. ಯಾಕ ಯಾರ್ ನೀನ? ನಾವು ಆಂಟಿಗಳು ಕಣ್ಣಂಗ್ ಕಾಣ್ತೇವ ನಿನಗ? ಯಾಕವಾ ಯಾರ್ ನೀನು? ಕಣ್ಣದಾವಿಲ್ಲ ನಿನಗ? ಮತ್ತೆ ಚಸ್ಮಾ ಬೇರೆ ಹಾಕೊಂಡಿ ಆಂಟಿ ಅಂತಿಲ್ಲ ನಮಗ.
ಹಾ, ಇಷ್ಟು ಯಂಗ್ ಅಂಡ್ ಎನರ್ಜೆಟಿಕ್ ಲೇಡೀಸಿಗೆ ಆಂಟಿ ಅಂತೀಯ ನೀನು?
ಸಾರಿ ಸಾರಿ ಮೇಡಮ್.
ಮೇಡಮ್ ಓಕೆನಾ ಅಥವಾ ಅಕ್ಕ ಅನ್ಲ ನಿಮ್ಗೆ? ಆ, ಅಕ್ಕ ನಡೀತೈತ್ರಿ, ಅಕ್ಕ ಅನ್ರಿ.
ಏ ಅಕ್ಕ ತಂಗಿ ಆಜು ಬಾಜು ಅಂದ ಅಂತಾರಿ ನಮಗ. ಮೇಡಮ್ ಅನ್ರಿ, ಮೇಡಮ್ ಚಂದೈತಿ. ಓಕೆ ಓಕೆ ಮೇಡಮ್ ಅಂತೀನ್ರಿ. ಅಂದಂಗ ಯಾರೀ ನೀವು? ನಮ್ಮ ಊರಾರಂತ್ರು ಅಲ್ಲ, ನಮ್ಮ ಊರಾರ ಹಿಂಗಿಲ್ಲ ಇಲ್ರಿ. ನೀವ್ ಯಾರು, ಯಾವ ಊರಿಂದ ಬಂದಿರಿ, ಯಾರ ಮನಿಗ್ ಬಂದಿರಿ?
ಅದು ಈ ಊರಲ್ಲಿ ಜಲಜಾಕ್ಷಿ ಅಂತ ಇದಾರಲ್ಲ, ಅವ್ರ ಮನೆಗೆ ಬಂದಿದ್ದೀನ್ರಿ ನಾನು. ಅದು ನಂಗೆ ಅವ್ರ ಮನೆಗೆ ಹೋಗೋ ದಾರಿ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕೇಳಿದ್ರಾತಂತ ನಾನು ಮಾತಾಡ್ಸಿದೆ.
ಏನ್ರಿ ಜಲಜಾಕ್ಷಿನ ರೀ? ನಮ್ಮ ಊರಾಗ ಯಾರದಾರಿ ಜಲಜಾಕ್ಷಿ ಅಂತೇಳಿ?
ಆ ಹೆಸರ್ನಾರ ಯಾರು ಇಲ್ ಬಿಡ್ರಿ ನಮ್ಮ ಊರಾಗ. ಹೌದಾ, ಜಲಜಾಕ್ಷಿ ಅಂತ ಯಾರಿಲ್ವಾ? ಅಂದ್ರಿ ಅವ್ರ ಮಗಗ ನನ್ನ ಮಗಳನ್ನ ಮದ್ವಿ ಮಾಡ್ಕೊಟ್ಟೈತ್ರಿ. ಹಾ ರೀ, ಇದೇ ಊರರಿ ಅವ್ರದ್ದು.
ಹ್ಮ್, ಜಲಜಾಕ್ಷಿ ರೀ ಯಾರಿರ್ಬೋದ್ವಾ ನಮ್ಮ ಊರಾಗ ಯಾರದಾರ? ಹಾ, ಈಗ ಗೊತ್ತಾತ್ರಿ ನನಗ, ಜಲಜವ್ ಅನ್ರಿ. ಹಾ, ಜಲಜಾಕ್ಷಿ ಜಲಜವ್ವ ಒಂದರಿ. ಹಾ ಗೊತ್ತದರಿ, ಜಲಜವ್ ಗೊತ್ತದರಿ.
ಅಯ್ಯ ಜಲಜವನ, ನೀವೇನ್ರಿ ಜಲಜಾಕ್ಷಿ ಅಂತೀರಿ? ಜಲಜಾಕ್ಷಿ ಅಂದ್ಬಿಟ್ಲೆ ಗೊತ್ತಾಗ್ಲಿಲ್ರಿ ನಮಗ. ಜಲಜವನ್ರಿ ಗೊತ್ತದಾಳ್ ತಗೋರಿ, ಆಕಿ ಗೊತ್ತಿಲ್ಲದ ಯಾರಿಗ್ರಿ, ಇಡೀ ಊರಿಗೆ ಗೊತ್ತದಾಳ್ರಿ ಆಕಿ. ಓಕೆ ಓಕೆ, ಜಲಜಾಕ್ಷಿಗೆ ನೀವು ಜಲಜವ ಅಂತೀರೇನ್ರಿ? ಆಯ್ತು, ಅವ್ರ ಮನೆಗೆ ಹೋಗೋದು ಸ್ವಲ್ಪ ದಾರಿ ತೋರಿಸ್ತೀರಾ?
ನೀವು ಅವ್ರ ಬೀಗ್ರನ್ರಿ?
ಹಾ ಹೌದು, ಅವ್ರ ಮಗ ಮದ್ವೆ ಮಾಡ್ಕೊಂಡು ಬಂದಿದ್ದಾನಲ್ಲ, ಅವಳು ನನ್ನ ಮಗಳು.
ಓ ಹೌದನ್ರಿ, ಬರ್ರಿ ಬರ್ರಿ ತೋರಿಸ್ತೇ ಬರ್ರಿ ಅವ್ರ ಮನಿ. ನೀವು ಕೇಳೋದು ಹೆಚ್ಚ, ನಾವು ತೋರ್ಸೋದು ಹೆಚ್ಚ. ಬರ್ರಿ ಬರ್ರಿ ತೋರಿಸ್ತೀವಿ. ಬಾರ ಗಿರ್ಜವ ಜಲ್ಜವನ್ ಮನಿಗೆ ಹೋಗುನ. ಹೆಂಗಿದ್ರು ಎಲ್ಲ ಹಾರಿ ಆಗೈತಿ, ನಾವಿಬ್ರ ಆಗಿದ್ದೀವಿ ಕುಂತ ಮಾತಾಡಕ್ಕ, ಅಲ್ಲಿ ಹೋಗುನಂತ. ಮಸ್ತ್ ಇರ್ತತಿ ಜಲ್ಜವಂದ್ ಡ್ರಾಮಾ ನೋಡೋಣಂತ ಇವತ್ತು.
ಹ್ಞೂ ನಡಿ ತೋರ್ಸೇ ಬಿಡೋಣ ನಾವು. ಅವ್ರು ಕೇಳೋದು ಹೆಚ್ಚ, ನಾವು ತೋರ್ಸೋದು ಹೆಚ್ಚ. ಹೆಂಗಿದ್ರು ಒಂದ್ ಯಾವ ಸಿಕ್ತೆ ಜಲ್ಜವನ್ ಮನೆಗೆ ಹೋಗಕ್ಕ, ನಡಿ ಹೋಗೇ ಬಿಡೋಣ.
ಬರ್ರಿ ಬರ್ರಿ, ನಮ್ ಹಿಂದಿಂದ ಬರ್ರಿ.
ಓಕೆ.
ಜಲ್ಜವ ಜಲ್ಜವ ಲಗುನ ಬಾಯಿಲಂದಿಟ್ಟ ಹೊರಗ. ಯಾರ್ ಬಂದಾರ ನೋಡಿಲ್ಲಿ? ಯಾಕ ಕಲವ ಹಿಂಗೆ ಕುದ್ರಕತ್ತಿ? ಯಾರಿವ್ರು? ಇಲ್ಲಿ ನೋಡು ಇಲ್ಲಿ ನೋಡು, ನಿನ್ನ ಬೀಗರು ಬಂದಾರ, ಇಲ್ಲಿ ನೋಡು. ಬೀಗರು ಬಂದರು ಜಲ್ಜವನ ಮನೆಗೆ ಬೆಳಕ ಆಗಿತ್ತ, ಚುಮ ಚುಮ ಬೆಳಕ ಆಗಿತ್ತ. ಬೀಗರ ಸ್ಟೈಲ್ ನೋಡಿ ಅವರ ಚಸ್ಮಾ ನೋಡಿ ಜಲಜವಗ ಶಾಖ ಆಗಿತ್ತ, ಶಾಖ ಆಗಿತ್ತ.
ಲೇ ಬಿಡಾಡಿ, ಯಾರಿವ್ರು? ಬಾಯ್ ಬಿಟ್ಟು ಹೇಳ್ತೀನ? ಯಾರನ್ನ ಕರ್ಕೊಂಬಂದ್ ಯಾರು ಬಂದಾರ ನೋಡಿ, ಯಾರು ಬಂದಾರ ನೋಡಂದ್ರ ಯಾರಿವ್ರು ಏನು ನನಗೇನು ಗೊತ್ತಾಗಲ್ ಬಿಡ. ನೀ ಏನ ಮನಿ ಒಳಗ ಅವ್ರನ್ನ ಕರ್ಕೊಂಬಂದ್ ನಿಂತು ಹಾಡಾಡ್ದು ಕುಣಿದು ಮಾಡಕತ್ತಿಲ್ಲ, ಯಾರ್ಲಿ ಇವ್ರು? ಜಲ್ಜವ, ಯಾರಂತ ಗೊತ್ತಾಗ್ಲಿಲ್ಲ? ಇವ್ರು ನಿನಗ ಬಾಳ್ ಬೇಕಾದವ್ರು. ನಿನ್ ಬೀಗ್ರ, ನಿನ್ ಸೊಸೆ ಅವ್ವ. ಗೊತ್ತಾಗ್ಲಿಲ್ಲ ನಿನಗೆ? ನಿನ್ ಬೀಗ್ರ ಪಾಪ ಅವ್ರು ಬಂದಲ್ಲಿ ಜಲಜಾಕ್ಷಿ ಮನಿಯಲ್ಲಿಟ್ರಿ ಅಂತ ಕೇಳಾಕತ್ತಿದ್ರು. ನಾವ ಕರ್ಕೊಂಬಂದೀವಿ ಇಬ್ರು, ನಮಗ್ ಗೊತ್ತದ ಬರ್ರಿ ಅಂತೇಳಿ. ಇವ್ರೇ ಈಕೆ ನೋಡ್ರಿ Jalajakshi, one and only piece, ನಮ್ಮ ಊರಿನ ಜಲಜಾಕ್ಷಿ ಈಕೆ ನೋಡ್ರಿ. Hi Miss Jalajakshi, I am Gangu. ಏನ್ರಿ ನಿಮ್ಮ ಹೆಸರು? ಗಂಗುನ? ಎಷ್ಟ್ ಚಂದ ಇಟ್ಟಾರಿ ನಿಮ್ಮಪ್ಪ ನಿಮ್ಮವ್ವ ನಿಮಗೆ ಹೆಸರು. ನಮಗ್ ನೋಡ್ರಿ ಕಲ್ಲವ ಮಲ್ಲವ ಶಂಕರವ ಅಂತೇಳಿ ಚಂದ ಇಟ್ಟಿಲ್ರಿ ಹೆಸರು. ಗಂಗು ಎಷ್ಟ್ ಚಂದ ಐತ್ರಿ ಹೆಸರು. ನೋ ನೋ ನೋ, ಆಕ್ಚುಲಿ ನನ್ನ ಹೆಸರು ಗಂಗವ್ವ ಅಂತನ, ಆದ್ರೆ ನನಗೆ ಅದಷ್ಟೊಂದು ಇಷ್ಟ ಆಗ್ಲಿಲ್ರಿ. ಏನ್ರಿ ಅದು ಗಂಗವ್ವ ಪಂಗವ್ವ ಮಂಗವ್ವ ಅನ್ಕೊಂಡು, ಅದಕ್ಕೆ ನಾನು ಚೇಂಜ್ ಮಾಡ್ಕೊಂಡೇನ್ರಿ ನನ್ನ ಹೆಸರು ಗಂಗು ಅಂತೇಳಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಚಂದ ಐತಲ್ರಿ? ಹ್ಮ್ ಹೌದೌದ್ರಿ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಚಂದ ಐತ್ರಿ ಗಂಗು ಅಂತೇಳಿ. ನಾನು ನಿಮ್ಮಂಗ ಚೇಂಜ್ ಮಾಡ್ಕೋತೇನೆ ತಡ್ರಿ. ಕಲ್ಲವ ಐತಲ್ರಿ, ಕಲ್ಲು ಅಂತ ಮಾಡ್ಕೋತೇನ್ರಿ. ಚಂದ ಆಕೈತಲ್ರಿ ನನ್ನ ಹೆಸರು? ಎಸ್ ಎಸ್, ಚೆನ್ನಾಗಿದೆ ನಿಮ್ದು Kallu. Wow, sweet name. Thank you ರೀ, ಚಂದ ಐತಲ್ಲ ಕಲ್ಲು ಅಂತೇಳಿ. Thank you. Girjavva, ಇನ್ಮ್ಯಾಲಿಂತ್ರ ನೀ ನನ್ನ ಕಲ್ಲು ಅಂತ ಕರಿಬೇಕಾ? ಚಂದ ಐತಿಲ್ಲ ನನ್ನ ಹೆಸರು? ನಿನ್ನ ಹೆಸರು ಚೇಂಜ್ ಮಾಡು ನನ್ನ.
ಬ್ಯಾಡ್ವಾ, ನಂದು ಗಿರ್ಜಾ ಅಂತೇಳಿ ಚಂದೈತ್ ನನ್ನ ಹೆಸರು, ಅಷ್ಟೇ ಇರ್ಲಿ ನಂದು.
ಮಮ್ಮಿ, ಬೇಬಿ, ಯಾವಾಗ ಬಂದೆ ಮಮ್ಮಿ ನೀನು? ಇಲ್ಲ ಬೇಬಿ, ಈಗ ಬಂದೆ. ಹೇಗಿದ್ಯಾ baby? How you? I am fine mummy, how you? ಯವ್ವಾ, ಟಸ್ಸು ಪುಸ್ಸು ಇಂಗ್ಲೀಷ್ ಎಷ್ಟು ಚಂದ ಮಾತಾಡ್ತಾರೆ ಇವರು.
ನೋಡ್ಲಿ ಕಲವ, ಹೆಂಗ್ ಮಾತಾಡ್ತಾರ ಅವ್ರು ಇಂಗ್ಲೀಷ್.
ಹೂನ ಗಿರ್ಜವ್ವ, ಜಲ್ಜೊಂದ್ ಸಸಿ ಬಾರಿ ಅದ ಬಿಡ. ಈ ಜಲ್ಜೋಗ ಇಂಥ ಸಸಿ ಸಿಗ್ಬಾರ್ದಿತ್ತು. ಅಲ್ರಿ ಇವ್ರೆ, ನಿಮ್ಮ ಮಗಳ ಅಷ್ಟ ಮಾತಾಡ್ಸಿದ್ರೆ ಹೆಂಗ್ರಿ? ಅಲ್ಲಿ ಬಾಜುಕ ಬೀಗ ತಿಂತಾಳ ನೋಡ್ರಿ, ಆಕಿನೂ ಒಂದಿಟ್ ಮಾತಾಡ್ಸ್ರಿ. ಈಗ ನಿಮ್ಮ ಮಗಳನ್ನ ಕೇಳಿದಲ್ರಿ ನೀವೇನೇ ಟಸ್ ಪುಸ್ ಅಂತೇಳಿ, ಬೀಗ್ತನು ಕೇಳ್ರಿ, ಆಕಿ ಚಂದ ಮಾತಾಡ್ತಾಳ್ರಿ. ಬಿಡಾಡಿ ಕಲ್ಲಿ ಕಿಡ್ಡಿ ಹತ್ತಕ್ಕ ಬರ್ತಾಳ ನೋಡ. ಅಲ್ಲ, ಆಕೇನ ಬಂದಾಳಂತ ಊರಿಗೆ, ಆಕಿನ ಮನಿ ತರಿಸ್ಕೊಂಡು ಕರ್ಕೊಂಡ್ ಬಂದ ಅಂತ ಬಿಡ್ಬೇಕಿಲ್ಲ. ಎತ್ತಾಕರ ಯಾರ್ದಾರ ಮನಿಗೆ ಹೋಗಿದ್ಲು. ಅವ್ಯಾಡು ಏನ ತಾಯಿ ಮಗಳು ಇಂಗ್ಲೀಷ್ನ್ಯಾಗ ಮಾತಾಡಕತ್ತ ಟಸ್ಸು ಪುಸ್ಸು ಅಂತೇಳಿ ಮಾತಾಡ್ರಿ ಮಾತಾಡ್ಕೋವಲ್ರು, ಕೇಳ್ಕೊಂತ ತನಗೆ ನಿಂದಿರ್ಬೇಕಿಲ್ಲ. ಮತ್ತ ನನ್ನ ಮಾತಾಡ್ಸ್ರಿ ಅಂತ ಹೇಳ್ತಾ ಹ್ಮ್, ಬಿಡಾಡಿ ನನ್ನ ಮರ್ಯಾದೆ ತೆಗಿಯಾಕನ ನಿಂತಾಳ ನೋಡು. ಕಾಯ್ತಿರ್ತಾಳ, ಇಂಥದಕ್ಕ ಕಾಯ್ತಿರ್ತಾಳ ಈಕಿ ಕಲ್ಲಿ. ನೋಡ್ರಿ ಅಲ್ದ, ನೀವಿಬ್ರೇ ಮಾತಾಡೋದಕ್ಕ ಇಂಗ್ಲೀಷ್ನ್ಯಾಗ ಪಾಪ ನಮ್ಮ ಜಲ್ಜವ ಮಕ ಹಿಂಗ ಮಾಡ್ಯಾಳ್ರಿ. ಆಕಿನೂ ಮಾತಾಡ್ಸ್ರಿ ಒಂದಿಟ.
ಹೌದ್ರಿ ಹೌದ್ರಿ, ಆಕಿನೂ ಇಂಗ್ಲೀಷ್ನ್ಯಾಗ ಮಾತಾಡ್ಸ್ರಿ.
ಓಕೆ ಓಕೆ, ಅದ್ರಲ್ಲೇನಿದೆ? Miss Jalajakshi, how are you? ಹಾ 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 ಅತ್ಯಾರ, ಹಾ ಹಾ ಅಲ್ರಿ, I am fine ಅಂತ ಹೇಳ್ಬೇಕ್ರಿ. ಹಾ ಹಾ, ಅದನ್ನ ಹೇಳಿದ್ ನಾನು, ಫೈನ್ ಫೈನ್ ಅಂದಂಗ. ಇವ್ರೆ, ನೀವಿಬ್ರು ತಾಯಿ ಮಗಳು ಅನ್ಸದೇ ಇಲ್ರಿ. ಹ್ಮ್, ಅಕ್ಕ ತಂಗಿ ಅನಿಸ್ತೀರಿ ನೋಡ್ರಿ ನೀವು.
ಹೌದ್ರಿ, ನೀವಿಬ್ರು ತಾಯಿ ಮಗಳು ಅನ್ಸಂಗೇ ಇಲ್ರಿ.
ಹೌದಿಲ್ಲ ಜಲ್ಜವ, ಅನ್ಸೋದೇ ಇಲ್ಲ ಅವ್ರಿಬ್ರು ತಾಯಿ ಮಗಳು ಅಂತೇಳಿ. ಹೌದಿಲ್ಲ, ಅಕ್ಕ ತಂಗಿ ಅನಿಸ್ತಾರಿಲ್ಲ? ನಿನಗೂ ಹಂಗ ಕಾಣ್ಸಕತ್ತಾರಿಲ್ಲ?
ಕಲ್ಲಿ ನಿನಗೆ ಎದಕ್ ಬೇಕ್ಲಿ? ಅವ್ರ ತಾಯಿ ಮಗಳರ ಅನ್ನಿಸ್ಲಿ, ಅಕ್ಕ ತಂಗಿಯರ ಅನ್ನಿಸ್ಲಿ, ಅಜ್ಜಿ ಮೊಮ್ಮಗಳರ ಅನ್ನಿಸ್ಲಿ, ಈಗ ಎದಕ್ ಬೇಕನ್ನ ಬಿಡಾಡಿ ಕಲ್ಲಿಗೆ.
ಹೌದಾ, ನಾನು ಅಷ್ಟೊಂದು ಚೆನ್ನಾಗಿದ್ದೀನಾ? ಈ ಹೌದ್ರಿ, ಬಾ ಚಂದದಿರಿ ನೀವು. ಕೈ ತಳ್ಕೊಂಡ್ ಕೈ ತಳ್ಕೊಂಡ್ ಮುಟ್ಬೇಕ್ರಿ ಹಂಗ. ಚಂದ ಇದ್ದಾರ್ಗೆ ಚಂದ ಅದೀರ ಅಂತ ಹೇಳಿದ್ರಾಗ ಅದಕ್ಕೇನೈತ್ರಿ? ಈಗ ಜಲ್ಜಾಗ್ ಹೇಳಂದ್ರೆ ಹೇಳ್ತೇವನ್ರಿ ನಾವು. ಅಕ್ಕಿ ಕೂದ್ಲ ನೋಡ್ರಿ, ನಿಮ್ ಕೂದ್ಲ ನೋಡ್ರಿ, ಅಕ್ಕಿ ಬಾಯ್ ನೋಡ್ರಿ, ನಿಮ್ ಬಾಯ್ ನೋಡ್ರಿ, ನೀವು ಬಾ ಚಂದದಿರಿ. ಆಕೆಲ್ರಿ, ನೀವೆಲ್ರಿ? ಅದೇ ಟಿವ್ಯಾಗ ತೋರಿಸ್ತಾರಲ್ರಿ ಅಡ್ವರ್ಟೈಸ್, ಅಡ್ವರ್ಟೈಸ್ನ್ಯಾಗ ಹಾ ಸಂತೂರ್ ಮಮ್ಮಿ ರೀ, ಹಂಗದಿರ್ ನೋಡ್ರಿ ನೀವು. ಹೌದ್ರಿ, ಡಿಟ್ಟು ಡಿಟ್ಟು ಹಂಗದಿರಿ. ಅರಿಶಿನ ಮತ್ತೆ ಚಂದನದ ಗುಣಗಳ ಹೊಂದಿರುವ ಸಂತೂರ್ ಸಂತೂರ್ ಮಮ್ಮಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.